ಹೌದ್.
ಎಲ್ಲ ನನ್ನ ಆತ್ಮೀಯ ಕಲಾಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸಿ
ಇನ್ನು ನಮ್ಮ ಕಡೆ ಯಾರು ಉದ್ದಾಕ ಕಾಲ್ ಮಾಡಿ ನಿದ್ದೆ ಹೊಡ್ಲಿಕತ್ತಾರಲ್ಲ
ಅವರಿಗೆ
ಅವ್ರಿಗೆ ಹತ್ತು ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೊಡ್ರಪ್ಪ ಹೊಡ್ರಿ, ನಿದ್ದೆ ಹೊಡ್ರಿ ನೀವು.
ಎಬ್ಸಂಗ್ ಹೇಳಿರಿ ನೀವು. ಬಿರೋಣ.
ಏನಂತ ಸೋಮಣ್ಣ?
ಇವತ್ತಿನ ದಿವಸ
ಇವತ್ತಿನ ದಿವಸ
ಈ ಒಂದು ಮೀರಾಪುರ ಹಟ್ಟಿ ಗ್ರಾಮದೊಳಗ ಡೊಳ್ಳಿನ ಪದ ಬಹಳ ಚಂದ ನಡೆದಾವ.
ಹೌದು ಹೌದು, ಬಹಳ ಚಂದ ನಡೆದಾವು.
ನಾವೇನು ಮಾತಾಡ್ದೇವಿ, ಸರ್ಜೋಡಿ ಕಲಾವಂತರು ಏನು ಮಾತಾಡಿದ್ರು,
ನಾವೇನು ಹಾಡ್ದೆವು, ಅವ್ರೇನು ಹಾಡಿದ್ರು,
ವಿಷಯ ಬಂದ ಏನು ಪ್ರತಿಪಾದನೆ ಮಾಡಿದ್ರು ಅನ್ನುವಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂಥ ಮಾತೈತಿ.
ಹೌದು ಹೌದು, ಕೂತು ದೈವಕ್ಕೆ ತಿಳಿದದಪ್ಪ ಮಾತಾ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಯಾರ ಬಿರೋಣ.
ಏನ್ ಹೇಳ್ತಾರಪ್ಪ ಮಾತು ಮಾರುವ ಮಾತಾ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರೇ ಇರುವುದಿಲ್ಲ.
ಇರುವುದಿಲ್ಲ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರೇ ಇರುವುದಿಲ್ಲ.
ಹಾ ಹಾ,
ಪದವಿ ಪಡೆದವರೆಲ್ಲ ಪಂಡಿತರೆಲ್ಲ ಜೋಳಿಗೆಯನ್ನ ಹಾಕಿ ಕಂತೆ ಭಿಕ್ಷೆ ಬೇಡ್ಕೊಂಡು ಬಂದು ಹಿಟ್ಟು ಮಾರಿ ತಿನ್ನುವನು ನಿಜವಾದ ಜಂಗಮಲ್ಲ.
ಹೌದು ಹೌದಲ್ರಿಪ್ಪ ಅಲ್ಲ.
ಮಿಂಚದ್ದೆಲ್ಲ ಚೊಕ್ಕ ಬಂಗಾರವಲ್ಲ, ಒರಿ ಹಚ್ಚಿ ನೋಡದ ನಮ್ಮ ಕುಮಾರ ಕಕ್ಕಯ್ಯ ಅಂತೇಳ್ಯಾರ.
ಹೌದು ಹೌದು, ಯಾಕೆ ಹೇಳ್ತಾರಪ್ಪ ಈ ಮಾತಾ?
ಇವತ್ತು ಒಂದು ಗಿಡದಾಗ ಹೂವಾಗ್ಯಾವಂದ್ರೆ ಎಲ್ಲಾ ಕಾಯಾಗಿ ಹಣ್ಣಾಗಿ ನಮ್ಮ ಬಾಯಾಗ ಬೀಳ್ತಾವಲ್ಲಕ್ ಬರಂಗಿಲ್ಲ.
ಬರಂಗಿಲ್ಲಪ್ಪ, ಬರಂಗಿಲ್ಲ.
ಯಾಕಂತ ಕೇಳಿದ್ರ ಸ್ವಲ್ಪ ಬಿರುಗಾಳಿ ಬಿಡ್ತಪ್ಪ ಅಂತಂದ್ರ ಗಿಡದಾಗ ಆಗಿರ್ತಕ್ಕಂತ ಕೆಲವೊಂದಿಷ್ಟು ಹೂವು ಏನ್ ಮಾಡ್ತಾವ, ಉದುರಿ ಹೋಗ್ತಾವ.
ಹಾ ಹಾ, ಅರ್ಧ ಹೂವ ಉದ್ರಿ ಹೊಕ್ಕಾವಪ್ಪ, ಉದ್ರಿ ಹೊಕ್ಕಾವು.
ಅದಕ್ಕೆ ಹೇಳ್ಯಾರ ಅವ್ರು, ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳ್ಯಾರ.
ಹೌದು ಹೌದ್ರಿಪ್ಪ.
ಇನ್ನು ಪುರಾಣ ಹೇಳೋರೆಲ್ಲ ಪಂಡಿತರಿರಂಗಿಲ್ಲ, ಶಾಣ್ಯರೇ ಇರಂಗಿಲ್ಲ ಅಂತ ಹೇಳ್ಯಾರ.
ಇದು ಹೆಂಗ್ರಿಪ್ಪ ಮಾತಾ?
ಈಗ ನಮ್ಮ ನಿಮ್ಮಂತವ್ರು ಪುರಾಣ ಹೇಳೋರು ಬಾ ಮಂದಿ ಆಗ್ಯಾರ.
ತುಂಬಿ ತುಳುಕಲಕತ್ತಾರಿ ಜಗದಾಗ ಈಗ.
ಸ್ಟೇಜ್ ಮ್ಯಾಗ ನಿಂತ ಹೇಳ್ತಾರ ಅವ್ರು, ಯಾರು ಬದನಿಕಾಯಿ ತಿನ್ಬೇಡ್ರು ತಮಗೊಳೆ, ಬದನಿಕಾಯಿ ತಿಂದ್ರೆ ನಿಮ್ಗೆ ರೋಗ ಬರ್ತೈತಿ, ಯಾರು ಬದನಿಕಾಯಿ ತಿನ್ಬೇಡ್ರತೆ ಮಂದ್ಯಾಗ ಹೇಳೋದು.
ಏನ್ ಹೇಳ್ತಾರಪ್ಪ? ಮನ್ಯಾಗ ಹೋಗಿ ಅಡಗಾಯಿ ಮಾಡ್ಕೊಂಡು ಹ್ಯಾಂಡ್ರ ಕೈಲಿ ಅಡಗಾಯಿ ಮಾಡ್ಕೊಂಡು ಕಮ್ಮ ಹೊಡೆದು ಕುಂದ್ರುದು.
ಅಂಥವ್ರಿಗೆ ಏನಪ್ಪ ಆತ ನಿಜವಾದ ಪಂಡಿತರ ಅನ್ನಂಗಿಲ್ಲ, ಶಾಣ್ಯರ ಅನ್ನಂಗಿಲ್ಲ ಅಂತ ಹೇಳ್ಯಾರ.
ಹೌದು ಹೌದ್ರಿಪ್ಪ.
ಇನ್ನು ಮಿಂಚದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ ಅಂತ ಹೇಳ್ಯಾರ.
ಇದು ಹೆಂಗ್ರಿಪ್ಪ ಮಾತಾ?
ಈಗ ಜೋಗ್ಯಾರ ಸಾಮಾನು ಬಂದವ ನೀನ್ ನೋಡ್ರಿ ಬೇಕಲ್ಲ,
ಬಂದಾವಲ್ರಿ
ಏನ್ ಬಂದಾವ?
ಸಿಂಟ್ಯಾಕ್ಸ.
ಸಿಂಟ್ಯಾಕ್ಸ್ ಅಲ್ಲ ಮಗ, ನಾವು ಬೆಂಟ್ಯಾಕ್ಸ್.
ಹೌದು,
ಆ ಬೆಂಟ್ಯಾಕ್ಸ್ ಹಂಗ ಕಾಣಿಸ್ತಾವ ಕೇರ್ ಬಂಗಾರಕ್ಕಿಂತ ಹೆಚ್ಚಿಗೆ ಹೊಳಿತಾವ.
ತಳ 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 ಹೊಳಿತಾವಪ್ಪ ಬಂಗಾರಕ್ಕಿಂತ ಹೆಚ್ಚಿಗೆ.
ಆದ್ರ ಅವಕ್ಕೆ ಬಂಗಾರ ಅಲ್ಲಕ್ಕ ಬರಂಗಿಲ್ಲ.
ಬಂಗಾರ ಅನ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ?
ನಾವು ಚಲೋ ಬಂಗಾರ ಯಾವುದು, ಸುಮಾರು ಬಂಗಾರ ಯಾವುದು ತಿಳ್ಕೊಬೇಕಾಗಿತ್ತಪ್ಪ ಅಂತಂದ್ರ ಆ ಪತ್ತರ್ ಮನಿಗ್ ಹೋಗಿ ಹೊರಗಲ್ಲಿಗೆ ಹಾಕಿ ನೋಡ್ದಕ್ರ ಹಂಗ ಚಲೋ ಬಂಗಾರ ಒತ್ತಟ್ಟಿ ಸುಮಾರು ಬಂಗಾರ ಒತ್ತಟ್ಟಿ ಹಾಕದಲ್ಲ.
ಏನ್ ಮಾಡ್ಬೇಕಾಗ್ಯದ? ಹಾ ಹೌದಾ?
ಹಂಗ ಇವತ್ತಿನ ದಿವಸ ಒಂದು ಬಸನಾಳ ಕಲಾ ಸಂಘ, ಒಂದು ಎರಡು ಸಂಘಗಳನ್ನ ಕೂಡಿಸಿ ಇಲ್ಲಿ ಎರಡು ಮಕ್ಕಳಿಗೆ ಪರೀಕ್ಷೆ ಕೊಂಡ್ರಿಸ್ಯಾರ.
ಇವತ್ತಿನ ದಿವಸ ಖರ್ಚಿಗಿದು ಕುಂದ್ರಸ್ಯಾರಲ್ರಿಪ್ಪ, ಕುಂದ್ರಸ್ಯಾರ.
ಪೇಪರ್ ಬರ್ಲಿಕ್ಕೆ ಕುಂಡ್ರಿಸ್ಯಾರಪ್ಪ ಅಂತಂದ್ರ ಇದ್ರಾಗ ಯಾವ ಮಗ ಸ್ವಂತ ಬರಿತಾನ, ಯಾವ ಮಗ ಕಾಪಿ ಹೊಡಿತಾನ, ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ, ಯಾವ ಕಮ್ಮಿ ತೋತಾನ ನೋಡ್ಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ಪರೀಕ್ಷೆ ಕುಂಡ್ರಿಸ್ಯಾರ ಬಿರುವಣ್ಣ.
ಹಾ ಹಾ ಹೌದಾ? ಹೌದಾ? ಹೆಚ್ಚಿಗೆ ತೊಗೊಂಡ್ರೆ ಏನ್ ಮಾಡ್ಬೇಕಪ್ಪ, ಕಮ್ಮಿ ತೊಗೊಂಡ್ರೆ ಏನ್ ಮಾಡ್ಬೇಕಾಗ್ಯದ ಇಲ್ಲಿ?
ಮಗನ ಅವ್ರ ಕಮಿಟಿ ಅವ್ರು ಕೂತಾರ, ಏನ್ ಮಾಡ್ಬೇಕು ಅನ್ನೋದು ಗೊತ್ತದವ್ರಿಗೆ.
ಹೌದಾ?
ಯಾಕಂತ ಕೇಳಿದ್ರ ಬಾಳ ಚಂದ ಸಭಾ ಕೂತೈತಿ ಇವತ್ತಿನ ದಿವಸ.
ಹಾ ಹಾ
ಸಭಾದೊಳಗೆ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗ್ಯದಪ್ಪ?
ದೈವಪ್ಪ ಅಂತಂದ್ರೆ ದೇವರಿದ್ದಂಗ, ದೈವದ ಮಾತು ಮೀರಿದೇವಪ್ಪ ಅಂತಂದ್ರ
ಹಾ ಹಾ ತಾಯಿ ತಂದೆ ಮಾತಾ.
ದೇವ್ರ ಮಾತು ಮೀರ್ದಂಗೆ.
ಹೌದು
ಯಾಕಂತ ಕೇಳಿದ್ರೆ ಕಮಿಟಿ ಅವ್ರು ಈಗಾಗಲೇ ನಮಗ್ ಟೈಮ್ನು ಹಾಕಿ ಕೊಟ್ಟಾರ ನಮ್ಮ ಮಲ್ಕರಣ್ಣವ್ರು.
ಹೌದು ಹೌದು ಹಾಕಿ ಕೊಟ್ಟಾರಿಪ್ಪ.
ಯಾಕಂತ ಕೇಳಿ ನೀವು ಭಾಳ ಮಾತಾಡ್ಲಕ್ ಹೋಗ್ಬೇಡ್ರಿ, ನಲವತ್ತೈದು ನಿಮಿಷದೊಳಗೆ ನಿಮ್ದು ಏನ ತೋರ್ಕೊಂಡ್ ಬಿಡ್ರಿ ಅಂದಾರ ಅವ್ರು.
ಸಣ್ಣ ಮುಗಿಬೇಕಂತ ಹೇಳ್ಯಾರಿಪ್ಪ ನಲವತ್ತೈದು ನಿಮಿಷನ್ಯಾಗ ಅವರು.
ಯಾಕಂತ ಕೇಳಿದ್ರೆ ಬಿರು ಅಣ್ಣ, ಇವತ್ತಿನ ದಿವಸ ಈ ಕಡೆ ಭಾಗದಾಗ ಹೆಚ್ಚಾನೆ ಚೆನ್ನಾಗಂಡಿ ಹಾಳ್ಕೆ ಹಚ್ಚು ಮ್ಯಾಳ ಕಡೆ.
ಹಾ ಹಾ ಹೌದು.
ಆದ್ರೆ ಈ ಭಾಗದೊಳಗೆ ಮತ್ತೆ ಡೊಳ್ಳಿನ ಪದ ಮಾರ್ಗದ ಹಾಡಿಕೆ ಕೇಳಬನ್ನುವಂತ ಅಪೇಕ್ಷೆ ಬಂದೈತಲ್ಲ, ಅಲ್ಲಿ ಮುಂದಿನ ವರ್ಷ ನಾವು ಮಾರ್ಗ ಹಚ್ಚುವ ಅನ್ನುವಂಗ ಇವತ್ತು ಕಾರ್ಯಕ್ರಮ ಕೊಡ್ಬೇಕಾಗ್ಯದ.
ಹಾ ಹಾ ಹೌದು ಹೌದ್ರಿಪ್ಪ ಹೌದು.
ಹಂಗ ಕೊಟ್ಟೆವಪ್ಪ ಅಂತಾರ ಮುಂದಿನ ಸಲ ಮತ್ತ ನಮ್ಮ ಮಾರ್ಗದವ್ರಿಗೆ ಹಾಡಿಕೆಗೆ ಹಚ್ತಾರ.
ಇಲ್ಲಿಕಂದ್ರೆ ಇಲ್ಲ.
ಮತ್ತ ಅವ್ರ ಹೆಣ್ಣ ಗಂಡ ಅವ್ರ ಏನ್ ಚಾಲು ಇರ್ತಾವ ಆ ಕಡೆ ಹಾಡ್ತಾರ ಅವ್ರು.
ಹೌದು.
ಅದಕ್ಕೆ ಇವತ್ತಿನ ದಿವಸ ಹಂಗ ಕಾರ್ಯಕ್ರಮ ಕೊಡೋಣ ಅನ್ನುವಂತ ಮಾತನ್ನೇ ಹೇಳಿ ಇವತ್ತಿನ ದಿವಸ ಈಗಾಗಲೇ ಕಮಿಟಿ ನಿರ್ಣಾಯಕರಾಗಿರ್ತಕ್ಕಂಥ ಮಲ್ಕಾರಣ್ಣ ಅವ್ರು ಹೇಳ್ಯಾರ, ಮಾಳಿಂಗರಾಯನ ಮಠ ಮನಿ ಒಳಗೆ ಏನು ಸಂಶಯ ಬಂದಿರತಕ್ಕಂಥ ವಿಷಯಗಳನ್ನ, ಅಡಕಾಗಿರ್ತಕ್ಕಂಥ ವಿಷಯಗಳನ್ನ ನೀವು ಕೇಳ್ರಿ.
ಹೇಳಿ ಇವತ್ತಿನ ದಿವಸ ಹೇಳ್ಯಾರಿಪ್ಪ ಹೇಳ್ಯಾರ. ನಾವು ಕೇಳೋದದ. ಹಾ ಹಾ
ಮತ್ತ ನಮ್ಮಲ್ಲಿ ಅಮೋಕ್ಷಿದ್ದನ ಮಠ ಮನಿ ಒಳಗೆ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರ್ವಿನ ಮಕ್ಕಳು, ನಾಲ್ಕು ಮಂದಿ ಹೊಟ್ಟೆಲೆ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿ ಹೊಟ್ಟೆಲೆ ನೂರ ಒಂದು ಮಂದಿ, ನೂರ ಒಂದು ಮಂದಿ ಹೊಟ್ಟೆಲೆ ಸಾವಿರದ ಏಳ್ನೂರ ಒಂದು ಮಂದಿ ಹಿಂಗ ಸತ್ಯ ಸಿದ್ಧರು ಹುಟ್ಟಿ ಬಂದಾರಲ್ಲ, ಅದ್ರಾಗ ಏನ್ ಅಡಕಾಗಿರ್ತಕ್ಕಂಥ ವಿಷಯಗಳನ್ನ ಅವ್ರು ಕೇಳ್ರಿ ಅನ್ನುವಂತ ಮಾತನ್ನ ಹೇಳ್ಯಾರ.
ಹಾ ಸಾವಿರದ ಏಳ್ನೂರು ಮಂದಿ. ಹೌದಾ? ಹೇಳ್ಯಾರಿಪ್ಪ ಹೇಳ್ಯಾರ.
ಯಾಕಂತ ಕೇಳಿ ಹೋಗಿ ನೋಡಿದ್ರು ಸಿದ್ಧಾಂತ ಇರ್ಬೇಕು, ಕಣ್ಣಿಗೆ ಕಾಣ್ತಿರ್ಬೇಕು, ಇಲ್ಲ ಅಂದ್ರೆ ಆಧಾರ ಇರ್ಬೇಕು ಅನ್ನುವಂತ ಮಾತ ನಮ್ಮ ಅಣ್ಣಗಳು ಹೇಳಿರ್ತಕ್ಕಂಥ ಮಾತೈತಿ.
ಹೌದಾ? ಹೇಳ್ಯಾರಿಪ್ಪ ಹೇಳ್ಯಾರ. ಹೌದು.
ಅದಕ್ಕೆ ಇವತ್ತಿನ ದಿವಸ ವಾದ ಹೆಂಗ ಆಗ್ಬೇಕಾಗ್ಯದ ಅಂತ ಕೇಳಿದ್ರ ಬೀರೋಣ,
ಹೆಂಗಾಗಬೇಕಪ್ಪ ವಾದ?
ಇವತ್ತು ವಾದ ಮಾಡಿದ್ರೆ ವಿತ್ತಂಡ ವಾದ ಆಗಿರಬಾರ್ದು.
ಆಹಾ
ಹೆಂಗಾಗಿರ್ಬೇಕಂತ ಕೇಳಿ ಬೆಣ್ಣಾಗಿನ ಕೂಗಲ ತೆಗ್ದಂಗಾಗಿರ್ಬೇಕು.
ಹೌದಾ? ಕೂದಲಕ್ಕೆ ಬ್ಯಾಂಡ್ ಹತ್ತಿರಬಾರ್ದು.
ಹಂಗ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಎರಡು ಮೇಳದವ್ರು ವಾದ ಮಾಡ್ಬೇಕಾಗೈತಿ.
ಹೌದು.
ಯಾಕಂತ ಕೇಳಿದ್ರ ನಮ್ಮ ಸರಜೋಡಿ ಕಲಾವಂತರಿಗೆ ಒಂದು ಮಾತು ಕೇಳೋದೈತಿ.
ಯಾಕ್ರಿಪ್ಪ? ಏನು ಕೇಳ್ಬೇಕಂತ ಮಾಡ್ರಿಪ್ಪ ಮಾತಾ?
ಇಡೀ ಜಗತ್ತೇ ಸೃತಿ ಸಾರ್ತೈತಿ, ಪುರಾಣಗಳು ಹೇಳ್ತಾವ, ಹಿರಿಯರು ಎಲ್ಲಾ ಡೊಳ್ಳಿನ ಪದ ಹಿಂದೆ ಕೆಟ್ಟೋ ಮಂದಿ ಹಾಡ್ಯಾರ, ಎಲ್ಲಾರು ಹೇಳ್ಕೊತ ಬಂದಾರ.
ಹಾ ಹಾ ಹಳ್ಯಾರಿಪ್ಪ. ಹಾ ಹಾ
ಮುತ್ತಾಯಿ ಮುತ್ತುಗೌಡು ನಿಂದ ಶಿವ ಪಾರ್ವತಿಯರ ವಿಹಾರ ಸಂಚಾರಕ್ಕಾಗಿ ಹೊಟ್ಟಂತ ಟೈಮ್ದೊಳಗ ಈ ಮರ್ತಕ್ಕ ಬಂದ ಮ್ಯಾಲ ಪಾರ್ವತ ದೇವಿ ತೊಡಿ ಮ್ಯಾಗ ಪರಮೇಶ್ವರ ತಲೆ ಇಟ್ಟು ಮಲಕೊಂಡ.
ಹಾ ಹಾ ಹೌದು.
ಅವಾಗ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿ ಹಾಲು ನೆಲಕ್ಕೆ ಬಿದ್ದಂತ ಟೈಮ್ದೊಳಗ ಈ ಹಾಲು ವ್ಯರ್ಥ ಆಗಬಾರ್ದು, ಹಾಳಾಗಬಾರ್ದು ಅಂತ ತಿಳ್ಕೊಂಡು ಆ ಮಣ್ಣಿನ ಬುತ್ತಿಯನ್ನ ಕಲಿಸಿ ಮಲಿ ಹಾಲು ತೊಯ್ದು ಮಣ್ಣು ಏನಾಗಿತ್ತಲ್ಲ ಆ ಮಣ್ಣಿನ ಬುತ್ತಿಯಿಂದ ಎರಡು ಗೊಂಬೆಗಳನ್ನ ತಯಾರು ಮಾಡ್ತಾಳ ಪಾರ್ವತಾದೇವಿ.
ಹಾ ಹಾ ಏನ್ ಮಾಡ್ತಾರಿಪ್ಪ? ಹಾ ಹಾ ಹೌದ್ರಿಪ್ಪ.
ಆ ಗೊಂಬೆಗಳಿಗೆ ಏನ್ ಮಾಡ್ತಾರ ಅಂತ ಕೇಳಿದ್ರ ಮುದ್ದಾಯಿ ಮುದ್ದಾಯ ಮತ್ತು ಮುದ್ದುಗೌಡ ಅನ್ನುವಂತ ನಾಮಕರಣ ಮಾಡ್ತಾರ.
ಹಾ ಹಾ ಹೌದು ಹೌದು.
ಮುಂದೇನಪ್ಪ ಅಂತಂದ್ರ ಅವು ಬೆಳೆದ ಪ್ರಾಯಕ್ಕೆ ಬಂದ ಮ್ಯಾಗ ಅವಾಗ ಏನ್ ಮಾಡ್ತಾರ, ಇವು ಬರೇ ಮಣ್ಣಿನ ಗೊಂಬೆ ತಯಾರು ಮಾಡಿ ಜೂಕಳ ಮಾಡಿ ಇವಕ್ಕೆಲ್ಲಾನು ಬಿಟ್ಟೆವ್ ಕರೆ, ಇವಕ್ಕದಿಂದ ಒಂದ ಮತ ಬೆಳಕಿಗೆ ಬರ್ಬೇಕಾಗ್ಯದ, ಒಂದು ಧರ್ಮ ಉದ್ಧಾರ ಆಗ್ಬೇಕಾಗ್ಯದ, ಇವು ಗೊಂಬೆ ಬಿಟ್ಟು ತಯಾರಾಗಂಗಿಲ್ಲ ಬಾತ ತಿಳ್ಕೊಂಡು ಆ ಇಬ್ರು ಅಣ್ಣ ತಂಗಿಲೆ ಲಗ್ನ ಮಾಡ್ತಾರ.
ಬಂದ ಬಳಕ ಹೌದು ಹೌದಾ ಹೌದು. ಬೆಡಗ ಚೇಂಜ್ ಮಾಡಿ
ಇಬ್ರು ಅಣ್ಣ ತಂಗಿನ ಹೆಂಗ ಬದಲು ಲಗ್ನ ಮಾಡಿದ್ರ ಅಂತ ಕೇಳಿದ್ರ ಬೆಡಗ ಬದಲು ಮಾಡಿ ಅಣ್ಣ ತಂಗಿನೇ ಲಗ್ನ ಮಾಡ್ತಾರ.
ಹೆಂಗ್ರಿಪ್ಪ? ಹೌದು.
ಮುತ್ತವನು ಬೆಡಗ ಹಣ್ಣು ಮಣ್ಣನವ್ರು, ಮುದ್ದುಗೌಡನ ಬೆಡಗ ಹಣ್ಣು ಗೌಡನವ್ರು, ಹಿಂಗ ಬೆಡಗ ಬದಲು ಮಾಡಿ ಅಣ್ಣ ತಂಗಿನೇ ಲಗ್ನ ಮಾಡ್ತಾರ.
ಆಹಾ
ಮುಂದೇನಪ್ಪಾ ಅಂತಂದ್ರ ಅದೇ ಮುದ್ದಾಯಿ ಮುದ್ದುಗೌಡಗ ಆದಿಗೊಂಡು ಅನ್ನುವಂತ ಮಗ ಹುಟ್ಟತಾನ.
ಏನ್ ಮಾಡ್ತಾರಿಪ್ಪ? ಹೌದೌದು, ಹುಟ್ಟಿ ಬರ್ತಾನಿಪ್ಪ.
ಆದಿಗೊಂಡಗ ಮುಂದೆ ಆರು ಮಂದಿ ಮಕ್ಕಳು, ಅಮರಗೊಂಡ, ತಮರಗೊಂಡ, ವೀರಗೊಂಡ, ಮಾರಾಯಗೊಂಡ, ಶಿವಗೊಂಡ, ಕಡಿಹುಟ್ಟು ಮಗ
ಯಾರ್ಯಾರು? ಉಂಡಾಡು ಪದಮಗೊಂಡ.
ಕರ್ತ ಉಂಡಾಡ ಪದಮಗೊಂಡು ಹುಟ್ಟದ.
ಹೌದಾ?
ಅವಾಗ ಏನಾಯ್ತಂತ ಕೇಳಿದ್ರ ಐದು ಮಂದಿ ಅಣ್ಣತಮ್ಮರು ಹೊಲದಾಗ ದುಡಿತಿದ್ರು, ಪದಮಗೊಂಡು ಊರಾಗ ಉಂಡಾಡಿ ತಿರುಗಾಡ್ತಿದ್ದ.
ಏನಾಯ್ತ್ರಿಪ್ಪ? ಬರೇ ಉಂಡು ತಿರುಗಾಡ್ತಿದ್ದ.
ಐದು ಮಂದಿ ಅಣ್ಣತಮ್ಮರಲ್ಲಿ ಭೇದ ಭಾವ ಬತ್ತು.
ಏನು ಬರ್ತದಿಪ್ಪ?
ನಾವೇ ಯಾಕೆ ದುಡಿಬೇಕಾಗ್ಯದ, ನಮ್ಮ ತಮ್ಮ ಪದಮಗೊಂಡು ಯಾಕೆ ಮನ್ಯಾಗ ಇರ್ಬೇಕು, ನಮ್ಮ ಜೋಡಿ ಕೆಲ್ಸಕ್ಕೆ ಕಳ್ಸತ್ತೇಳಿ ಆದಿಗೊಂಡನ ಮುಂದೆ ಜಗಳ ತೆಗೆದಂತ ಟೈಮ್ದೊಳಗ ಅವಾಗ ಆದಿಗೊಂಡು ಹೇಳ್ತಾನ ಒಂದು ಮಾತ.
ಆಹಾ ಹೌದು. ಏನ್ ಹೇಳ್ತಾನಿಪ್ಪ?
ಆ ಮಾಯದ ಮಗ ಆಗಿರ್ತಕ್ಕಂಥ ಪದಮಗೊಂಡು ಕರೆದು ಹೇಳ್ತಾನ, ಇವತ್ತು ನೀ ಎತ್ತುಗೋ ತಗೊಂಡು ಹೊಲಕ್ಕೆ ಗಳಕ್ ಹೋಗ್ಬೇಕು, ಆದ್ರೆ ಹುತ್ತೈತಿ, ಅಲ್ಲಿ ಹುತ್ತಿಗೆ ಮಾತ್ರ ನೇಗಿಲ ಹಚ್ಚಬೇಡ ಅಂದ.
ಏನ್ ಹೇಳ್ತಾನಿಪ್ಪ? ಹೌದು ಹೌದು ಹೌದೌದು ಹೇಳ್ತಾನಿಪ್ಪ ತಂದಿದ್ದವ.
ತಂದಿದ್ದ ಹೇಳ್ದ ಕಾಲಕ್ಕೆ ಯಾಕಾಗಲ್ಲತ್ತೆ ತಂದೆ ಮಾತು ಕೇಳಿ ಬೆಳಿಗ್ಗೆ ಎದ್ದು ಎತ್ತುಗೋ ತಗೊಂಡು ಹೊಲಕ್ಕೆ ಗಳಕ್ ಹೊಕ್ಕನ.
ಹಾ
ಸೂರ್ಯ ಉದಯ ಕಾಲಕ್ಕ ಮೂರ್ ತಿರು ಹೊಡಿತಾನ.
ಹೌದು.
ಮೂರ್ ತಿರು ತಿರು ಹೊಡೆದ ಮ್ಯಾಗ ಅವಾಗ ವಿಚಾರ ಮಾಡ್ತಾನ ಮನದೊಳಗ, ಯಾಕೆ ನಮ್ಮ ಅಪ್ಪ ಹುತ್ತಿಗೆ ನೆಗಲ ಹಚ್ಚಬೇಡ ಅಂದಾನ, ಇದ್ರಾಗ ಏನೋ ಇಟ್ಟಾನ ಬಾತೆ ತಿಳ್ಕೊಂಡು ಹುತ್ತಿಗೆ ನೆಗಲ ಹಚ್ಚಿ ಬಿಡ್ತಾನ.
ಏನ್ ಮಾಡ್ತಾನಿಪ್ಪ? ಹೌದಾ?
ಅವಾಗ ಬನ್ನಿಗೆ ಸಾವಿರ ಬಗ್ಗೆ ಹೊರಗೆ ಬಂದು ಅವಾಗ ಪದಮಗೊಂಡು ಕುರಿ ಅಂದ್ರ ಗೊತ್ತಿರ್ಲಿಲ್ಲ, ಮರಿ ಅಂದ್ರ ಗೊತ್ತಿರ್ಲಿಲ್ಲ, ಇವ್ ಏನೋ ಒಂದು ಹುಳ ಹೊಂಟ ಹೊತ್ತ ತಿಳ್ಕೊಂಡು ಅಂಜಿ ಓಡ್ಲಕತ್ತ.
ಹೌದು ಹೌದು. ಏನು ಗೊತ್ತಿಲ್ಲ. ಹೌದಾ?
ಅವಾಗ ಏನಪ್ಪಾ ಅಂತಂದ್ರ ಆಕಾಶವಾಣಿ ಆಕೈತಿ, ಇವ್ ಕುರಿದಿಂದ ನೀವು ಉದ್ಧಾರ ಆಗ್ಬೇಕಾಗ್ಯದ, ನಿನ್ನಿಂದ ಇವು ಉದ್ಧಾರ ಆಗ್ಬೇಕಾಗ್ಯದ ಅಂದ ಕಾಲಕ್ಕ ಅವಾಗ ಕುರಿಗಳನ್ನ ಸಂರಕ್ಷಣೆ ಮಾಡತ್ತ ಅನಗ ಅಡವಿ ಯಾರೇನ ತಿರುಗಾಡ್ಕೋತ ಎಲ್ಲಿಗೆ ಬಂದತ್ತ ಕೇಳಿದ್ರ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಾಗಿ ಬಂಕಾಪುರಕ್ಕೆ ಬಂದ.
ಏನಂತ? ಹೌದಾ? ಎಲ್ಲಿಗೆ ಬರ್ತಾನಿಪ್ಪ? ಹಾ ಹಾ. ಹೌದಾ?
ಹೊಟ್ಟಿಗೆ ಅನ್ನ ನೀರಿಲ್ಲಾರ್ದ ದುಃಖ ರೋಜನ ಮಾಡಿ ಅಳಕತ್ತ ಪದಮಗೊಂಡ.
ಹೌದಾ?
ಅವಾಗ ಜಗದ್ಗುರು ರೇವಣ ಸಿದ್ಧ ಗರ್ವ ಉಂಟಾಕೈತಿ.
ಅವಾಗ ಏನ್ ಮಾಡ್ತಾನಿಪ್ಪ?
ಅವಾಗ ಏನ್ ಮಾಡ್ತಾರಂತ ಕೇಳಿದ್ರೆ ಬಂದು ಕುರಿ ಗಿನ್ನ ಮಾಡುವಂತ ಕಲೆ ಕಲಿಸ್ಕೊಡ್ತೀನಿ ಅಂತ ತಿಳ್ಕೊಂಡು ಆ ಕುರಿ ಗಿನ್ನ ಮಾಡ್ಬೇಕಾದ್ರೆ ಬೆಂಕಿ ಬೇಕಾಕೈತಿ.
ಹೌದಾ? ಆಹಾ.
ಬೆಂಕಿ ಸೋದ್ ಮಾಡ್ಕೊಂಡು ಬಾ ತಂದ ಕಾಲಕ್ಕ ಹೋಗಿ ಬೆಂಕಿ ಸೋದ್ ಮಾಡ್ಕೊಂಡು ಬರ್ಲಕ್ಕ ಇಲ್ಲಿ ಹೋತಾನ, ಗಂದಲಿಗೇರಿ ಗುಡ್ಡಕ್ಕೆ ಹೋಗ್ಕಾನ.
ಹೌದಾ? ಹೌದಾ?
ಗಂದಲಿಗೇರಿ ಗುಡ್ಡಕ್ಕೆ ಹೋಗಿ ಚುಮಲಾದೇವಿನ ಏನ್ ಮಾಡ್ತೈತಿ ಕೇಳ, ಗಂಧ ರಾಕ್ಷಸಿ ಒಯ್ದು ಇಟ್ಕೊಂಡು ಕೂತಿತ್ತು.
ಹೌದು ಹೌದಾ?
ಅವಾಗ ಬೆಂಕಿ ಕೇಳ್ತಾನ. ಬೆಂಕಿ ಕೇಳ್ದ ಕಾಲಕ್ಕೆ ಪದಮಗೊಂಡು ಒಂದು ಮಾತು ಹೇಳ್ತಾಳಾಕಿ,
ಏನ್ ಹೇಳ್ತಾಳಪ್ಪ ಸುಮಲಾದೇವಿ?
ನಾ ನಿನಗೆ ಬೆಂಕಿ ಕೊಡ್ತೀನಿ ಕರೆ, ಈ ಬಂಧನದ ನನಗೆ ಬಿಡುಗಡೆ ಮಾಡ್ಕೊಂಡು ಒಯ್ದು ನೀ ಮದುವೆ ಹಾಕಿನಂದ್ರ ಆದ್ರೆ ನಿನಗೆ ಬೆಂಕಿ ಕೊಡ್ತೀನಿ ಅಂತ ಹೇಳ್ತಾಳ.
ಹೌದು ಹೌದ್ರಿಪ್ಪ.
ಯಾಕಾಗಲ್ಲ ಅಂತೇಳಿ ಮಾತು ಕೊಟ್ಟು ಬೆಂಕಿ ತಗೊಂಡು ಬಂದು ಗುರಿ ಶಿಷ್ಯರು ಕೂಡಿ ಕುರಿ ಗಿನ್ನನ್ನು ಕಾಯಿಸಿ ಊಟ ಮಾಡ್ತಾರ.
ಹಾ ಹಾ. ಹೌದು ಹೌದು, ಊಟ ಮಾಡಿ
ಉಳಿದಿರ್ತಕ್ಕಂತ ಗಿನ್ನ ತಗೊಂಡು ಒಯ್ದು ಚುಮಲಾದೇವಿ ಕೊಟ್ಟು ಗಂಧ ರಾಕ್ಷಸನ ಮರ್ದನ ಮಾಡಿ ಚುಮಲಾದೇವಿನ ಬಿಡುಗಡೆ ಮಾಡ್ಕೊಂಡು ಬರ್ತಾನೆ.
ಹೌದಾ?
ಯಾರು?
ಯಾರಿಪ್ಪ?
ಉಂಡಾಡಗೌಡ ಪದಮಗೊಂಡ.
ಹೌದು
ಅವಾಗ ಏನ್ ಮಾಡ್ತಾನ ಅಂತ ಕೇಳಿದ್ರೆ ಇಬ್ಬರಿಗೆ ಚುಮಲಾದೇವಿಗೆ ಮತ್ತು ಪದಮಗೊಂಡಗ ಮದುವೆ ಮಾಡ್ತಾರ.
ಹೌದು ಹೌದು, ಮಾಡ್ತಾರಿಪ್ಪ.
ಹೆಂಗ ಮದುವೆ ಮಾಡ್ತಾರ ಅಂತ ಕೇಳಿದ್ರೆ ಅಡವ್ಯಾಗ ಹತ್ತಿ ಸಿಗ್ಲಾರ ಮಟ್ಟಕ್ಕ ಕೈಯಾಗ ಏನಪ್ಪಾ ಅಂತಾರ ಅದೇ ಕುರಿ ಉಣ್ಣಿಯನ್ನ ಕತ್ತರಿಸಿ ಕೈಯಾಗ ಉಣ್ಣಿ ಕಂಕಣವನ್ನ ಕಟ್ಟಿ ಕುರಿ ಅಕ್ಕಿ ಕಾಳ ತಲೆ ಮ್ಯಾಗ ಅಕ್ಷತೆ ಕಾಳವನ್ನ ಮಾಡಿ ಹಾಕಿ ಅವಾಗ ಏನಪ್ಪಾ ಅಂತಂದ್ರೆ ಇಬ್ಬರಿಗೆ ಲಗ್ನ ಮಾಡ್ತಾರ.
ಹಾ ಹಾ. ಕಟ್ಟಿ ಹಾಕಿ ಹಾ ಹಾ.
ಆ ಚುಮಲಾದೇವಿ ಹೊಟ್ಟೆಲೆ ಹುಟ್ಟದವ್ರಿಗೆ ಇನ್ನು ಮುಂದ ಉಣ್ಣಿ ಕಂಕಣದವ್ರು ಆಗ್ಲತ್ತೆ ಆಶೀರ್ವಾದ ಮಾಡ್ತಾರ.
ಹೌದಾ?
ಅದಕ್ಕಿಂತ ಮೊದಲ
ಹಾ ಹಾ. ಅದಕ್ಕಿಂತ ಮೊದಲಿಪ್ಪ.
ಊರಾಗ ಅಣ್ಣತಮ್ಮರ ಜೋಡಿ ಲಗ್ನ ಆಗಿತ್ತಲ್ಲ, ಅವಾಗ ಏನಪ್ಪಾ ಅಂತಂದ್ರೆ ಜಿಂಕಾದೇವಿ ಜೋಡಿ ಲಗ್ನ ಆಗಿತ್ತು.
ಹೌದಾ?
ಆಕಿನ ಕೈಯಾಗ ಹತ್ತಿ ಕಂಕಣ ಕಟ್ಟಿದ್ರು.
ಹಾ ಹಾ.
ಅಲ್ಲಿಂದ ಹಾಲು ಮತ್ತದೊಳಗ ಒಂದು ಉಣ್ಣಿ ಕಂಕಣ, ಒಂದು ಹತ್ತಿ ಕಂಕಣ, ಎರಡು ಪಂಗಡಗಳಾದವು.
ಆಗ್ಯಾವ್ರಿಪ್ಪ, ಆಗ್ಯಾವು.
ಅವಾಗ ಏನಪ್ಪಾ ಅಂತಂದ್ರೆ ಇಲ್ಲಿ ನಮ್ಮ ಸರಜೋಡಿ ಕಲಾವಂತರಿಗೆ ಒಂದು ಮಾತು ಕೇಳೋದಾಗ್ಯದ, ಅಡಕಾಗಿರ್ತಕ್ಕಂಥ ಮಾತ.
ಏನ್ ಕೇಳ್ಬೇಕಂತ ಮಾಡ್ರಿಪ್ಪ ಇಲ್ಲಿ?
ಯಾಕಂತ ಕೇಳಿದ್ರ ಮುಚ್ಚಿ ಕೂತಿರ್ತಕ್ಕಂಥ ವಿಷಯ ಕೇಳಿದ್ರ ಕೂತ ಮಂದಿಗೆ ತಿಳಿಬೇಕು ಮತ್ತ ಅದನ್ನ ಅರ್ಥನೂ ಆಗಿರ್ಬೇಕ.
ಹಾ ಹಾ ಹಾ. ಹೌದು ಹೌದು, ತಿಳಿದಿರ್ಬೇಕಪ್ಪ.
ಆ ಚುಮ ಕುರಿಗಳನ್ನ ಎಬ್ಬಿಸ್ಕೊಂಡು ಉಂಡಾಡ ಪದಮಗೊಂಡೇನು ಹೋಗ್ಯಾನ ಬಿರುವಣ್ಣ, ಹೊಳ್ಳಿ ತಾಯಿ ತಂದಿಗೆ ಕೂಡ್ಬೇಕಾಗಿತ್ತಪ್ಪ ಅಂತಂದ್ರ ಉಂಡಾಡಿ ಪದಮಗೊಂಡ ಹೊಳ್ಳಿ ತಾಯಿ ತಂದಿಗೆ ಎಷ್ಟು ವರ್ಷಕ್ಕೆ ಬಂದು ಕುಡ್ಕೊಂಡ, ಎಷ್ಟು ದಿವ್ಸಕ್ಕೆ ಬಂದು ಕುಡ್ಕೊಂಡ, ಮತ್ ಇವನೇ ನನ್ನ ಮಗ ಅಂತೇಳಿ ಹೆಂಗ ಕೂನ ಹಿಡಿದ್ರ ಅವ್ರ ಮುಂದ.
ಹಾ ಹಾ. ಹೌದಾ? ಹೌದಾ? ತಾಯಿ ತಂದೆ. ಹೌದು.
ಎಷ್ಟು ದಿವಸದ ಮ್ಯಾಗ ಹೊಳ್ಳಿ ಪದಮಗೊಂಡ ಗಂದಲ್ಗೇರಿ ಪರ್ವತ ಕುರಿ ಕಾಯ್ಕೊತ್ ಹೋಗಿದ ಪದ ಯಾರೋ ಚುಮಲಾದೇವಿಗೆ ಮದುವೆ ಮಾಡ್ಕೊಂಡಿದ್ದ.
ಹೌದಾ?
ಮಕ್ಕಳು ಮರಿ ಎಲ್ಲ ಅದು.
ಹಾ.
ಆದ್ರ ಮುಂದೆ ಎಂಟು ದಿವ್ಸಕ್ಕೆ ಬಂದ ತಾಯಿ ತಂದೆ ಕುಡ್ಕೊಂಡ ಇವನೇ ನನ್ನ ಮಗ ಅಂತ ತಿಳ್ಕೊಂಡು ಅಣ್ಣತಮ್ಮರು ಹೆಂಗ ಕೋಣ ಹಿಡಿದ್ರು, ತಾಯಿ ತಂದೆ ಹೆಂಗ ಕೋಣ ಹಿಡಿದ್ರು
ಹೌದಾ? ಹೌದು ಹೌದು
ಅನ್ನುವಂತ ಒಂದು ಮಾತೈತಿ.
ಹಾ ಹಾ
ನಮ್ಮ ಎಲ್ಲಾರ್ಗಿ ತಿಳಿಯುವಂಗ ತಂಗಿ ಬೋರಮ್ಮ ಹೇಳ್ತಾರ ಅನ್ನುವಂತ ಒಂದು ಭರವಸೆ ಇಟ್ಟುಕೊಂಡು ಈಗ ಬಹಳ ಮಾತಾಡ್ಲಾರ್ದೆ ಒಂದ್ ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಲನ ಹಾಡಿ
ಹೇಳ್ತಾರಿಪ್ಪ ಅವರು. ಹಾ. ಹಾ ಹಾ ಸರಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡನಪ್ಪ.
ಪಾಳೆ ಕೊಟ್ಟು ಬಿಡು.
ಓಕೆ.
ಹಲೋ.